ಶ್ರೀ ಗುರು. ಬೀದರ್ ಜಿಲ್ಲೆಯ ಭಾಲ್ಕಿ ತಾಲೂಕಿನ ವ್ಯಾಪ್ತಿಯಲ್ಲಿ ಅನಧಿಕೃತ ಕೋಚಿಂಗ್ ಸೆಂಟರ್ಗಳ ಹಾವಳಿ ಹೆಚ್ಚಾಗಿದ್ದು, ನವೋದಯ, ಸೈನಿಕ, ಕಿತ್ತೂರು, ಮೊರಾರ್ಜಿ, ಆದರ್ಶ್ ಕೋಚಿಂಗ್ ಎಂಬ ಹೆಸರನ್ನು ಹೇಳಿಕೊಂಡು ಶಾಲೆಯ ತರಗತಿಗಳು ನಡೆಯುತ್ತಿರುವ ಸಮಯದಲ್ಲಿ ಮಕ್ಕಳನ್ನು ಶಾಲೆಗೆ ಕಳಿಸದೆ ಕೋಚಿಂಗ್ ನಡೆಸಲಾಗುತ್ತಿದೆ ಎಂದು ಸಿಜಿ ಹಳ್ಳಿದತ್ತ ಹೇಳಿದರು. ಅನಧಿಕೃತ ಕೋಚಿಂಗ್ ಸೆಂಟರ್ ವಿಚಾರವಾಗಿ ಭಾಲ್ಕಿಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಹಾಗೂ ಅಧಿಕಾರಿಗಳ ತಂಡ ಕೆಲವು ಕೋಚಿಂಗ್ ಸೆಂಟರ್ಗಳಿಗೆ ಭೇಟಿ ನೀಡಿದ್ದು, ಇದರಡಿಯಲ್ಲಿ ಅನಧಿಕೃತವಾಗಿ ನಿಯಮ ಬಾಹಿರವಾಗಿ ನಡೆಸುತ್ತಿರುವ ನವೋದಯ, ಸೈನಿಕ, ಕಿತ್ತೂರು, ಮೊರಾರ್ಜಿ, ಆದರ್ಶ್ ಕೋಚಿಂಗ್ ಸೆಂಟರ್ಗಳಿಗೆ ಒಂದು ವರ್ಷದ ಹಿಂದೆಯೇ ಭೇಟಿ ನೀಡಿದ್ದು, ಅನಧಿಕೃತವಾಗಿ ನಡೆಯುತ್ತಿರುವ ಕೋಚಿಂಗ್ ಸೆಂಟರ್ಗಳಿಗೆ ನೋಟಿಸ್ ಕೂಡ ನೀಡಿದ್ದಾರೆ. ಆದರೆ ಅದೆಷ್ಟೋ ಬಾರಿ ನೋಟಿಸ್ ನೀಡಿದರೂ ಕೂಡ ಕೋಚಿಂಗ್ ಸೆಂಟರ್ನ ಮಾಲೀಕರು ಮಾತ್ರ ಅದ್ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳದೆ ತರಗತಿಗಳನ್ನು ನಡೆಸುತ್ತಿದ್ದಾರೆ. ಈ ಅನಧಿಕೃತ ಕೋಚಿಂಗ್ ಸೆಂಟರ್ಗಳ ಕುರಿತು
Bengaluru news ನೈನ್ಗೆ ಮಾತನಾಡಿರುವ.
ನಡೆದ ಭಾಲ್ಕಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಸಿಜಿ ಹಳ್ಳಿ ದತ್ತ ಅವರು, ತಾಲೂಕಿನಲ್ಲಿ ನಡೆಯುತ್ತಿರುವ ಒಂಬತ್ತು ಅನಧಿಕೃತ ಕೋಚಿಂಗ್ ಸೆಂಟರ್ಗಳಿಗೆ ಈಗಾಗಲೇ ಮೂರು ನೋಟಿಸ್ ನೀಡಲಾಗಿದೆ. ಆದರೆ ಅವರು ಆ ನೋಟಿಸ್ಗಳಿಗೆ ಯಾವುದೇ ರೀತಿಯ ಪ್ರತಿಕ್ರಿಯೆಗಳನ್ನು ನೀಡಿಲ್ಲ. ಆದ್ದರಿಂದ ಅವರ ಮೇಲೆ ಎಫ್ಐಆರ್ ದಾಖಲಿಸಲು ಅನುಮತಿ ಕೋರಿ ಡಿಡಿಪಿಐ ಅವರಿಗೆ ಪತ್ರ ಬರೆದಿದ್ದೇನೆ. ಆದಷ್ಟು ಶೀಘ್ರದಲ್ಲಿ ಅವರೆಲ್ಲರ ಮೇಲೆ ಪ್ರಕರಣ ದಾಖಲಿಸಲಾಗುವುದು ಎಂದು ಹೇಳಿದ್ದಾರೆ.
ತಾಲೂಕಿನಲ್ಲಿ ಸುಮಾರು ಒಂಬತ್ತು ಅನಧಿಕೃತ ಕೋಚಿಂಗ್ ಸೆಂಟರ್ಗಳನ್ನು ನಡೆಯುತ್ತಿದ್ದು, ಈಗಾಗಲೇ ನಾವು ಅವರಿಗೆ ಆ, ಅನುಮತಿ ಪಡೀಲಿಕ್ಕೆ ಮೂರು ನೋಟಿಸನ್ನು ನಾವು ಈಗಾಗಲೇ ಅವರಿಗೆ ಆ, ನೀಡಿದ್ದಾಗಲೂ ಸಹ ಅವರು ಯಾವುದೇ ಅನುಮತಿಯನ್ನು ಪಡೆದಿರುವುದಿಲ್ಲ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ನಾವು ಡಿ ಡಿ ಪಿ ಅವರಿಗೆ ಅಂತಿಮವಾಗಿ ನಾವು ಎಫ್ ಐ ಆರ್ ಮಾಡಲಿಕ್ಕೆ ಅನುಮತಿಗಾಗಿ ಪತ್ರ ಬರೆದಿದ್ದೆವು. ಮತ್ತು ಆ ಶಾಲೆಯಲ್ಲಿ ಓದ್ತಕ್ಕಂಥ ಬೇರೆ ಬೇರೆ ತಾಲೂಕಿನ ಮಕ್ಕಳು ಅಭ್ಯಾಸ ಮಾಡೋದರಿಂದ ಡಿ ಡಿ ಪಿ ಅವರಿಗೆ ಆಯಾ ಬಿ ಅವರ ಮೂಲಕ ಅವ್ರ ಮೇಲೆ ಕ್ರಮ ತೆಗೆದುಕೊಳ್ಳಿಕ್ಕೆ ನಾವು ಈಗಾಗಲೇ ಪತ್ರವನ್ನು ಬರೆದಿದ್ದೇವೆ. ಅಂತಿಮವಾಗಿ ನಾವು ಕೊನೆಯ ಅವಕಾಶ ಕೊಟ್ಟರೂ ಸಹ ಅವರು ಅನುಮತಿಯನ್ನು ಪಡ್ಕೊಂಡಿಲ್ಲ. ಅಂತ ಆ, ಅನಧಿಕೃತವಾಗಿ ನಡೀತಕ್ಕಂಥ ಒಂಬತ್ತು ಏನು ಕೋಚಿಂಗ್ ಸೆಂಟರ್ಗಳಿವೆ, ಅವ್ರ ಮೇಲೆ ನಾವು ಎಫ್ ಐ ಆರ್ ಮಾಡಲಿಕ್ಕೆ ಡಿ ಡಿ ಪಿ ಅವರ ಅನುಮತಿ ಪಡೆದು ಎಫ್ ಐ ಆರ್ ದಾಖಲಿಸ್ತೀವಿ.
ಎಷ್ಟು ದಿವಸದೊಳಗಡೆ ಇದು ಸರ್?
ಆ ಎಫ್ ಐ ಆರ್ ಅನುಮತಿ ಬಂದ ತಕ್ಷಣ ನಾವು ಮಾಡ್ತೇವೆ.
ಇಲ್ಲ ಇಲ್ಲ, ಅನುಮತಿಗೆ ನೀವು ಕೋರಿದ್ರಲ್ಲ, ಇನ್ನು ಹಿಂಗೆ ಡಿಲೇ ಆಗ್ತಾ ಹೋದ್ರೆ ಅವರು ಆ ಏಳೆಂಟು ತಿಂಗಳಿಂದ ಮಾಡ್ಕೊಂಡ್ ಬಂದಿದ್ದಾರೆ, ಈ ವರ್ಷದ ಬ್ಯಾಚೇ ಮುಗಿಸ್ಬಿಡ್ತಾರೆ ಅವ್ರು. ಮತ್ತೆ ಆಮೇಲೆ ನಾವು ನೆಕ್ಸ್ಟ್ ಮಾಡಲ್ಲ ಅಂತ ಒಂದ್ ಎರಡು ಮೂರು ತಿಂಗಳು ಬಿಟ್ಟು ಇನ್ನೊಂದು ಬ್ಯಾಚ್ ಮಾಡಕ್ ಹೋಗ್ತೀವಿ.
ಇಲ್ಲ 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 ನಾನು ಸ್ವತಃ ಈಗ ಇವ್ರು ನಮ್ಮ ಇವರೇ ಕರ್ಕೊಂಡು ಹೋದ್ರು. ಅವತ್ತೇ ಹೋಗಿ ಮಕ್ಕಳಿಗೆ ಎಬ್ಬಿಸಿ ಕಳಿಸಿದ್ದೆವು. ಮತ್ತೆ ನಡ್ಸ್ಯಾರಂತ ಮತ್ತೆ ನಾವು ಸ್ವತಃ ವಿಸಿಟ್ ಮಾಡ್ತೇವೆ. ಅದು ಪರ್ಮಿಷನ್ ಆದ್ರೂ ಬಿಫೋರ್ ಸ್ಕೂಲ, ಆಫ್ಟರ್ ಸ್ಕೂಲ ಆ, ನಂತರ ನಡೆಯುವಂಥ ಇದಕ್ಕೆ ಮಾತ್ರ ಪರ್ಮಿಷನ್ ಸಿಗ್ತದೆ. ಸೊ ಆ ಕೋಚಿಂಗ್ ಸೆಂಟರ್ಗಳನ್ನು ಕಡ್ಡಾಯವಾಗಿ ಮುಚ್ಚಿಸ್ಲಿಕ್ಕೆ ನಾವು ಎಫ್ ಐ ಆರ್ ಅನ್ನ ಒಂದು ವಾರದಲ್ಲಿ ಎಫ್ ಐ ಆರ್ ಅನ್ನ ದಾಖಲಿಸ್ತೀವಿ.
ಸರ್, ಕೋಚಿಂಗ್ ಸೆಂಟರ್ದ ಒಂದು ಕತೆ ಆದ್ರೆ ಅಲ್ಲಿ ಓದಂತ ಮಕ್ಕಳಿಗೆ ಅಟೆಂಡೆನ್ಸ್ ಅನ್ನು ಕೊಡುವಂತ ಒಂದಿಷ್ಟು ಸರ್ಕಾರಿ ಶಾಲೆಗಳು.
ಹಾ ಹಾ ಎಸ್, ಅದಕ್ಕಾಗಿ ಅಲ್ಲಿ ಓದ್ತಕ್ಕಂಥ ಮಕ್ಕಳು ಬೇರೆ ಬೇರೆ ತಾಲೂಕಿನಲ್ಲಿ ವ್ಯಾಸಂಗ ಮಾಡ್ತಕ್ಕಂಥ ಮಕ್ಕಳು ಕೋಚಿಂಗ್ ಸೆಂಟರ್ನಲ್ಲಿ ಇರೋದ್ರಿಂದ ಆಯಾ ತಾಲೂಕಿನ ಡಿ ಡಿ ಪಿ ಅವರ ಮೂಲಕ ಆಯಾ ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಪತ್ರ ಬರೆದು ಆಯಾ ಮುಖ್ಯೋಪಾಧ್ಯಾಯರು ಯಾವ ಈ ಸೆಂಟರ್ದಲ್ಲಿ ಓದ್ತಕ್ಕಂಥ ಮಕ್ಕಳು ಸರ್ಕಾರಿ ಇರ್ಬೋದು, ಅನುದಾನಿತ ಇರ್ಬೋದು, ಅನುದಾನ ರಹಿತ ಶಾಲೆಯ ಮಕ್ಕಳೇನಿರ್ತಾರೆ ಅಂತ ಮುಖ್ಯೋಪಾಧ್ಯಾಯರ ಮೇಲೆ ಕ್ರಮ ತೆಗೆದುಕೊಳ್ಳಿಕ್ಕೆ ಮತ್ತು ಸಂಸ್ಥೆಯ ಮೇಲೆ ಕ್ರಮ ತೆಗೆದುಕೊಳ್ಳಿಕ್ಕೆ ನಾವು ಈಗಾಗಲೇ ಪತ್ರ ಬರೆದಿದ್ದೀವಿ.
ಸರ್, ಈಗ ತಾವಂತೂ ಇಲ್ಲಿ ಬಾಲ್ಕಿಯಲ್ಲಿ ನಡೀತಂಥ ಕೋಚಿಂಗ್ ಸೆಂಟ್ರಿಗೆ ತಾವು ವಿಸಿಟ್ ಕೊಟ್ಟಿದ್ದೀರಿ.
ಎಸ್,
ಅವತ್ತೇ ಇಮಿಡಿಯೇಟ್ಲಿ ಆ್ಯಕ್ಷನ್ ತಗೋತಾ ಅಂತ ತಾವು ಹೇಳಿದಿರಿ.
ಹಾ, ಇಲ್ಲ, ಆಕ್ಷನ್ ಅಂದ್ರೆ ನಾವು ನೋಟಿಸ್ ಕೊಡ್ಬೇಕು ಮೊದಲೇ.
ಹಾಂ, ಈಗ ನೋಟಿಸ್ ಕಳಿಸಿದ ಅಂತಂದು ಸರ್, ಸರ್ಕಾರಿ ಹುಡುಗರು ನಡ್ತಾರಂತ ತಮಗೂ ಗಮನಕ್ಕೂ ತಾವೇ ಹೇಳಿದಿರಿ.
ಹೌದು,
ಸರ್, ಇನ್ನೂ ಆ ಹುಡುಗರು ಅಲ್ಲೇ ಇದ್ದಾರೆ, ಅದಕ್ಕೇನು ಅಂತೀರಿ?
ಇಲ್ಲ ಇಲ್ಲ, ಇವತ್ತು ನಾವು ಮತ್ತೆ ಹೋಗ್ತೀವಿ ನಮ್ಮ ಸಂಬಂಧಪಟ್ಟಂತ ಇಶ್ಯೂ ಮತ್ತು ಅವತ್ತೇ ನಿಮ್ಮ ಎದುರೇ ನಾನು ಬಂದೆ, ಅವರಿಗೆ ಎಲ್ಲ ಮಕ್ಕಳಿಗೂ ಹೇಳಿದ್ದೆವು ಈ ನಾಳೆಯಿಂದ ಪ್ರಾರಂಭ ಮಾಡಬಾರ್ದು ಅನ್ನುವಂಥದ್ದು ಅವ್ರು ಒಪ್ಕೊಂಡಿದ್ರು. ಮತ್ತೆ ಇವತ್ತು ನಾವು ವಿಸಿಟ್ ಕೊಟ್ಟು ಅದನ್ನು ನೋಡ್ತೀವಿ.